ಅವರೆಲ್ಲ ಸಣ್ಣ ಮಕ್ಕಳು. ಶಾಲೆಯಲ್ಲಿ ಪೆನ್ನು ಪುಸ್ತಕ ಹಿಡಿಯಬೇಕಿದ್ದ ಅವರು ಪೈರು ಹಿಡಿದು ಗದ್ದೆಗೆ ಇಳಿದಿದ್ರು. ಕೆಸರು ಗದ್ದೆಯಲ್ಲಿ ಆಡುತ್ತಾ, ನಾಟಿ ಮಾಡುತ್ತಾ ಎಂಜಾಯ್ ಮಾಡಿದ್ರು. ಈ ದೃಶ್ಯ ಕಂಡು ಬಂದಿದ್ದು ಮೂದರವಳ್ಳಿ ಗ್ರಾಮದ ರೈತ ದಿಲೀಪ್ ಎಂಬವರ ಗದ್ದೆಯಲ್ಲಿ. ಮಕ್ಕಳ ಪಾಲಿಗೆ ಗದ್ದೆಯೇ ಕಲಿಕೆ ಮತ್ತು ಮನರಂಜನೆಯ ಕೇಂದ್ರವಾಗಿತ್ತು. ಶನಿವಾರ ಸಂತೆ ಸುಪ್ರಜ ಗುರುಕುಲ ಶಾಲೆಯ ಮಕ್ಕಳು ಗದ್ದೆ ಕೆಲಸ ಮಾಡುತ್ತಾ ಖುಷಿ ಖುಷಿಯಾಗಿ ದಿನ ಕಳೆದರು. ರೈತರ ಜೀವನ, ಮಕ್ಕಳಿಗೆ ಕೃಷಿ ಚಟುವಟಿಕೆ ಬಗ್ಗೆ ಮಾಹಿತಿ ಮತ್ತು ಆಸಕ್ತಿ ಮೂಡಿಸುವ ನಿಟ್ಟಿನಲ್ಲಿ ಗದ್ದೆ ನಾಟಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ನಾಲ್ಕರಿಂದ ಹತ್ತನೇ ತರಗತಿವರೆಗಿನ ವಿದ್ಯಾರ್ಥಿಗಳು ಜೊತೆಯಾಗಿ ನಾಟಿ ನೆಟ್ಟರು. ವಿಎಂ ಪ್ಲಸ್ ಹೈಬ್ರಿಡ್ ತಳಿಯ ಭತ್ತದ ಸಸಿಯನ್ನು ನಾಟಿ ಮಾಡಲಾಯಿತು. ಮಕ್ಕಳು ಕೆಸರಿನಲ್ಲಿ ಮಿಂದೆದ್ದು ಸಂಭ್ರಮಿಸಿದ್ರು. ಭತ್ತದ ತಳಿಗಳು, ನಾಟಿ ಮಾಡುವ ವಿಧಾನ, ಕಟಾವು, ಗೊಬ್ಬರ ಪೂರೈಕೆ, ಕೀಟನಾಶಕ ಔಷಧಿ ಸಿಂಪಡಣೆ ಸೇರಿದಂತೆ ಭತ್ತದ ಕೃಷಿಯ ಬಗ್ಗೆ ರೈತ ದೀಪಕ್ ಮಕ್ಕಳಿಗೆ ತಿಳುವಳಿಕೆ ಮೂಡಿಸಿದ್ರು. ವಿದ್ಯಾರ್ಥಿಗಳೊಂದಿಗೆ ವಿದ್ಯಾಸಂಸ್ಥೆಯ ಪ್ರಾಂಶುಪಾಲೆ ಡಿ ಸುಜಲಾದೇವಿ ಸೇರಿದಂತೆ ಶಾಲಾ ಶಿಕ್ಷಕರು ಸಹ ನಾಟಿ ಕಾರ್ಯದಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರು.